ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಬೆಳಗ್ಗೆನೇ ರೆಡಿ ಆಗ್ತಾ ಇರ್ತಾಳೆ. ಸೂರ್ಯ ಬರ್ತಾನೆ. ಏನಮ್ಮ ನೀನು ಅರ್ಜೆಂಟಾಗಿ ಬಾ ಅಂತ ಹೇಳಿ ರೆಡಿ ಕರೆದ್ಬಿಟ್ಟು ಇಲ್ಲಿ ನೋಡಿದ್ರೆ ರೆಡಿ ಆಗ್ತಾ ಇದೆಯಾ? ಒಳ್ಳೆ ಆಯ್ತು ಪೂಜೆಗೆ ಆಟೋ ರೆಡಿ ಆದಂಗೆ ರೆಡಿ ಆಗ್ತಾ ಇದೆಯಾ? ಹೌದು, ನನ್ನ ಮುಂದಕ್ಕೆ ಕಡಲೆಪುರಿ ಮತ್ತು ಸ್ವೀಟ್ ಇಟ್ಟು ಪೂಜೆ ಮಾಡಿಬಿಡಿ. ಅಲ್ಲಮ್ಮ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದೆ ಅಷ್ಟೇ. ಏನು ಇಷ್ಟು ಅರ್ಜೆಂಟಲ್ಲಿ ಬರೋಕ್ಕೆ ಹೇಳಿದೆಯಲ್ಲ ಅಂತ ಹೇಳಿದಾಗ, ಅದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿನಾ? ನಾನು ಯಾವಾಗ ಬರ್ತೀನಿ ಅಂತ ಹೇಳಿದೆ ಅಂತ ಹೇಳಿದಾಗ, ರೀ ನಾನು ಅಲ್ಲಿ ಹರಕೆ ಹೊತ್ಕೊಂಡಿದ್ದೀನಿ ಅದಕ್ಕೆ. ಹರಕೆನಾ? ನಾನು ಅವತ್ತೇ ಹೇಳ್ದೆ ತಾನೇ, ನಾನು ಹೇಳ್ದೆ ಕೇಳ್ದೇನೆ ಹರಕೆ ಹೊತ್ಕೋಬೇಡ, ನನ್ನ ಮ ಕಿವಿಗೊಂದು ಮಾತು ಹಾಕು ಅಂತ ಹೇಳಿ. ಅದು ಹಾಗಲ್ಲ ರೀ, ಅವತ್ತು ಹೂವಿನ ಹಾರ ಇರೋ ಆಟೋ ಕಳೆದೋಗಿತ್ತಲ್ವ ಅದಕ್ಕೆ ಅಂತ ಹೇಳಿದಾಗ, ಓ ಅದಕ್ಕೆ ಹೇಳ್ದೆ ಕೇಳ್ದೆ ಹರಕೆ ಹೊತ್ಕೊಂಬಿಟ್ಟ ನೋಡು, ನಾನು ಬರೋದಿಲ್ಲ, ನನ್ನ ಗಂಡಂಗೆ ಸ್ವಲ್ಪ ಮೈ ಹುಷಾರಿಲ್ಲ, ನಾಳೆ ನಾನು ನಾಡಿದ್ದು ಬಂದು ನೋಡ್ಕೊಂಡು ಹೋಗ್ತಾನೆ ಅಂತ ಹೇಳ್ಬಿಡಮ್ಮ ಅಂತ ಹೇಳಿದಾಗ, ರೀ ಹಾಗೆಲ್ಲ ಹೇಳ್ಬಾರ್ದು ಬಂದ್ರಿ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು ನಡಿ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ನಗ್ತಾಳೆ. ಆಹಾಹಾ, ಮೂವತ್ತೆರಡು ಅಲ್ಬ ಅಲ್ಲನ್ನು ಬಿಟ್ಬಿಟ್ಟು ಕಿಸ್ದುಬಿಟ್ಲು ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ದೇವಸ್ಥಾನದ ಹತ್ರ ಬರ್ತಾರೆ. ಅವರ ಕನಕ ಮತ್ತು ಅವ್ರ ಅತ್ತೆ ಇಬ್ಬರು ಕೂಡ ಅಲ್ಲೇ ನಿಂತ್ಕೊಂಡಿರ್ತಾರೆ. ಆಗ ಅಳಿ ಅಂದರೆ ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ. ಹ್ಞೂ ಅತ್ತೆ ನೀವು ಅಂತ ಹೇಳಿದಾಗ ಹ್ಞೂ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಚೇತನೂ ಕೂಡ ಬರ್ತಾನೆ. ಏ ಚೇತನ ನೀನೇನೋ ಅಂತ ಹೇಳಿದಾಗ ಅದು ಅಂತ ಹೇಳ್ತಾನೆ. ಓ ನಿನ್ನ ಫ್ರೆಂಡು ಅವತ್ತು ಗಾಡಿ ನೋಡಿದ್ವಲ್ಲ ಅದೇ ಥರ ಇದೆ ಅಲ್ವೇನೋ ಅಂತ ಹೇಳಿದಾಗ, ಅದೇ ಥರ ಇಲ್ಲ ಕಣೋ ಅದೇ ಅಂತ ಹೇಳ್ತಾರೆ. ಓ ಹೌದಾ, ನಡಿಯಮ್ಮ ಮೀನಾ ಹೋಗಿ ದೇವ್ರು ನೋಡ್ಕೊಂಬರೋಣ ಅಂತ ಹೇಳಿದಾಗ, ಅಯ್ಯೋ ಇರ್ರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕನಕ ತಂದು ಹೂವಿನ ಹಾರನ ಗಾಡಿಗೆ ಹಾಕ್ತಾ ಇರ್ತಾಳೆ. ಇದೇನಮ್ಮ ಯಾರ್ದೋ ಗಾಡಿಗೆ ನೀನು ಹೂವಿನ ಹಾರ ಹಾಕ್ತಾ ಇದೆಯಾ ಕನಕ ಅಂತ ಹೇಳಿದಾಗ, ಅದು ಬಾಬಾ ಆರ್ಡ್ರ್ ಕೊಟ್ಟಿದ್ರು, ನಿನಗೆ ಆರ್ಡ್ರ್ ಕೊಟ್ಬಿಟ್ನೇನಮ್ಮ ಅವನು ಅಂತ ಹೇಳ್ತಾರೆ. ಹೌದು ಅವರೇ ಆರ್ಡ್ರ್ ಕೊಟ್ಟಿದ್ರು ಅಣ್ಣ ನಿನ್ನೆನೆ, ಅದಕ್ಕೆ ಹಾಕ್ತೆ ಅಂತ ಹೇಳಿದಾಗ, ಓ ನಿನಗೂ ಬಿಸ್ನೆಸ್ಸು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಡಿಯಮ್ಮ ಕಾರ್ನು ದೇವ್ರು ನೋಡ್ಕೊಂಬರೋಣ ಇರ್ರಿ ಅಂತ ಹೇಳ್ತಾರೆ. ಓ ಸೂರ್ಯ ಬಂದೇನಪ್ಪ ಬಾ ಅಂತ ಹೇಳ್ತಾರೆ. ಅಯ್ಯೋ ಯಾರ್ದೋ ಗಾಡಿ ಪೂಜೆ ಮಾಡೋದಕ್ಕೆ ನಾವ್ಯಾಕೆ ಹೋಗಬೇಕು ಬಾರೇ ಅಂತ ಹೇಳ್ತಾನೆ. ಪೂಜೆ ಮಾಡ್ತಾ ಇದ್ದಾರಲ್ವಾ ಸುಮ್ಮನೆ ಬಂದ್ರಿ ಅಂತ ಹೇಳ್ತಾರೆ. ಅಲ್ಲ ಕಣೆ ಯಾರ್ದೋ ಗಾಡಿ ಪೂಜೆ ಮಾಡ್ತಾರೆ ನಾವ್ಯಾಕೆ ಕೈ ಮುಕ್ಕೊಂಡು ನಿಂತ್ಕೋಬೇಕು, ಪೂಜೆ ಮಾಡ್ತಾ ಇದ್ದಾರಲ್ವಾ ಅದಕ್ಕೆ ಕೈ ಮುಗಿಬೇಕು, ಸುಮ್ಮನೆ ಮುಗೀರಿ ಅಂತ ಹೇಳ್ತಾಳೆ. ಆಗ ಚಪ್ಪಲಿ ಬಿಟ್ಟು ಕೈ ಮುಗಿತಾ ಇರ್ತಾನೆ. ಆಗ ಸೂರ್ಯ ಒಳ್ಳೇದಾಗತ್ತಪ್ಪ ಅಂತ ಹೇಳಿದಾಗ, ಹೌದು ಹೇಗಿದೆಯಪ್ಪ, ಅದು ಒಂಥರ ಅಗರಬತ್ತಿ ಇದ್ದಂಗಿದ್ದೀನಿ, ನಾನು ಇಷ್ಟಪಡೋ ಕಾರನ್ನಾಗ ಬೇರೆ ಯಾರೋ ತೊಗೊಂಡಿದ್ದಾರಲ್ವ ಅದಕ್ಕೆ ಮೇಲಿಂದ ಹುರ್ಕೊಂಡು ಕೆಳಗಡೆಯಿಂದ ಹೊಗೆ ಬಿಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ಪೂಜೆ ಎಲ್ಲ ಮಾಡ್ತಾರೆ, ಮಂಗಳಾರತಿ ಕೊಡೋದಕ್ಕೆ ಬರ್ತಾರೆ. ಅಲ್ಲ ಕಣೇ ಬೇರೆಯವ್ರ ಗಾಡಿ ಪೂಜೆ ಮಾಡ್ತಾ ಇರ್ತಾರೆ ನಾವ್ಯಾಕೆ ಮಂಗಳಾರತಿ ತೊಗೋಬೇಕು, ಅಯ್ಯೋ ಸುಮ್ಮನೆ ತೊಗೊಳ್ರಿ ನೀವು ಅಂತ ಹೇಳ್ತಾಳೆ. ಮಂಗಳಾರತಿ ತೊಗೋತಾನೆ. ಕುಂಕುಮ ಇಡೋದಕ್ಕೆ ಹೋಗ್ತಾ ಇರ್ತಾಳೆ. ಈಗ ಅಲ್ಲ ಕಣೇ ಏನೇ ನೀನು ನನಗೆ ಈಗ ಹೂವಿನ ಹಾರ ಇದನ್ನೆಲ್ಲ ಮಾಡಿಸ್ಬಿಟ್ಟು ಕುಂಕುಮ ಇಕ್ತಾ ಇದೆಯಲ್ಲ, ಹೂವಿನ ಹಾರ ಒಂದು ಹಾಕ್ಬಿಡ್ತೀಯಾ ಅಂತ ಹೇಳಿದಾಗ, ರೀ ಸ್ವಲ್ಪ ಸುಮ್ಮನೆ ಇರ್ತೀರಾ, ಮೀನಾ ಗಾಡಿ ಕೀ ತಗೊಳಮ್ಮ. ಅಲ್ಲ ಕಣೇ ಯಾರ್ದು ಗಾಡಿ ಕೀನ ನೀನು ಯಾಕೆ ತಗೋತಾ ಇದೀಯಾ ಅಂತ ಹೇಳಿದಾಗ ಕುಸುಮ ಅಳಿ ಅಂದರೆ ಈ ಕಾರು ನಿಮ್ಮದೇ ಅಂತ ಹೇಳ್ತಾಳೆ. ಆಗ ಹೌದು ರೀ ಇದು ನಿಮ್ಮದೇ ಅಂತ ಹೇಳಿದಾಗ, ಏನಮ್ಮ ಇದೆಲ್ಲ ಅಂತ ಹೇಳ್ತಾರೆ. ಹೌದು ಸಿಸ್ಟರ್ ಇದನ್ನು ನಿನಗೋಸ್ಕರ ಪರ್ಚೇಸ್ ಮಾಡಿಕೊಟ್ಟಿದ್ದಾರೆ ಕಣೋ ಅಂತ ಹೇಳಿ ಹೇಳ್ತಾನೆ. ಆಗ ಓ ಅದಕ್ಕೆನಾ ನೀನು ಇದು ಕಾರನ್ನು ಓಡಿಸಿ ನೋಡು ಅಂತ ಹೇಳಿದ್ದು ಅಂತ ಹೇಳಿದಾಗ, ಹೌದು ರೀ ನೀವು ಇಷ್ಟಪಟ್ಟಿದ್ರಲ್ವಾ ಅದೇ ಕಾರು ಅಂತ ಹೇಳ್ತಾರೆ. ಅಲ್ಲಮ್ಮ ದುಡ್ಡೆಲ್ಲ ಹೂ ಮಾರಿರೋ ದುಡ್ಡಿತ್ತಲ್ವಾ ಅದನ್ನೇ ಎಲ್ಲ ಕೊಟ್ಟೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲಮ್ಮ ಎಲ್ಲನೂ ಕೊಟ್ಬಿಟ್ಯಾ, ಅದು ನೀನು ದುಡ್ದಿರೋದಲ್ವೇನಮ್ಮ ಅಂತ ಹೇಳಿದಾಗ, ಅಲ್ಲ ರೀ ನಾನು ಸುಮ್ಮನೆ ಮನೇಲಿ ಕೂತಿದ್ದೆ ಅಂತ ಹೇಳಿ ಹೂವಿನ ಅಂಗಡಿ ಹಾಕೊಟ್ಟಿದ್ದು ನೀವೇ, ಆಗ ಅಷ್ಟೊಂದು ಆರ್ಡ್ರು ಬರೋವಂತಹ ಹೂವಿನ ಹಾರದ ಆರ್ಡ್ರು ತಂದು ಕೊಟ್ಟಿದ್ದು ನೀವೇ, ಅದರಿಂದನೇ ನಿಮ್ಗೆ ಈ ಗಾಡಿನ ಕೊಡಿಸಿರೋದು, ನಿಮಗೆ ಆಟೋ ಅಂದರೆ ಕಾರು ಅಂದರೆ ಇಷ್ಟ ಅಲ್ವಾ ಅದಕ್ಕೆ ಅಂತ ಹೇಳಿದಾಗ, ಅಲ್ಲಮ್ಮ ಅದು ಅಂತ ಹೇಳಿದಾಗ, ಅಳಿಯಂದರೆ ನೀವು ಕಾ ಆಟೋ ಓಡಿಸಿ ಕಷ್ಟಪಡ್ತಾ ಇರೋದನ್ನ ನೋಡಿ ಮೀನಾ ಕೊಡಿಸಿದ್ದಾಳೆ. ಅಲ್ಲ ಅತ್ತೆ ಆಟೋದು ಚೆನ್ನಾಗೇ ಇತ್ತಲ್ವಾ, ಅದು ನಂದೇ ಅಲ್ವಾ ಅಂತ ಹೇಳಿದಾಗ, ಆದರೂ ನಿಮ್ಗೆ ಕಾರ್ ಅಂದರೆ ತುಂಬ ಇಷ್ಟ ಅಲ್ವಾ, ತಗೊಳ್ಳಿ ಹೋಗಿ ಡ್ರೈವ್ ಮಾಡಿ ಒಂದು ರೌಂಡ್ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಆಗ ಮೀನಾ ಅದು ಅಂತ ಹೇಳಿದಾಗ, ಅಯ್ಯೋ ನೀವು ಬಂದ್ರಿ ಅಂತ ಹೇಳಿ ಹೇಳ್ತಾರೆ. ಆಗ ಏ ಸೂರ್ಯ ನೀನು ಕಾರ್ ತಗೋ, ಆಟೋ ಕೊಡು, ಓನರ್ ಮನೆ ಹತ್ರ ನಿಲ್ಸ್ಬರ್ತೀನಿ ಅಂತ ಹೇಳಿದಾಗ, ಮಗ ತಗೊಳ್ಳೋ ಈ ಜರ್ಕಿನೂ ತಗೊಳ್ಳೋ, ಹುಷಾರು ಕಣೋ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮೀನಾ ಬಂದು ಡೋರ್ ತೆಗೆದು ರೀ ಬಂದ್ರಿ ಅಂತ ಹೇಳಿ ಕರೀತಾಳೆ. ಸೂರ್ಯನಿಗೆ ಖುಷಿನ ತಡ್ಕೊಳ್ಳೋದಕ್ಕಾಗದೆ ಕನ್ಸೋ ನನ್ಸೋ ಅಂತ ಹೇಳಿ ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅರ್ಚಕರು ಕುಸುಮಮ್ಮ ಕಾರಿನ ಜೊತೆಗೆ ನೀನು ಅಳಿಯ ಮಗು ಮಗಳಿಗೂ ದೃಷ್ಟಿ ತೆಗೆದ್ಬಿಡಮ್ಮ ಅಂತ ಹೇಳಿದಾಗ, ಬನ್ನಿ ಅಳಿ ಅಂದರೆ ನಿಂತ್ಕೊಳ್ಳಿ ಅಂತ ಹೇಳಿ ಗಾಡಿಗೆ ದೃಷ್ಟಿ ತೆಗಿತಾರೆ. ಹಾಗೆ ಅವ್ರಿಗೂ ನೀಳ್ಸಿ ಕಾಯಿನ ಹೊಡಿತಾರೆ. ಅದಾದಮೇಲೆ ಬನ್ನಿ ರೀ ಕೂತ್ಕೊಳ್ಳಿ ಅಂತ ಹೇಳಿ ಆ ಮೀನಾ ಸೂರ್ಯನ ಕೂರಿಸ್ತಾನೆ. ಅಮ್ಮ ನಾನು ಹೋಗಿ ಬರ್ತೀನಿ ಇನ್ನ ಅಂತ ಹೇಳಿ ಮೀನಾ ಕೂಡ ಹೊರಡ್ತಾಳೆ. ಅದಾದಮೇಲೆ ಗಾಡಿ ಒಳಗಡೆ ಬಂದು ಕೂತ್ಕೋತಾರೆ. ರೀ ಕಾರ್ ಇಷ್ಟ ಆಯ್ತಾ ಅಂತ ಹೇಳಿದಾಗ, ಹ್ಞೂ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾರೆ. ನಾನೇನೋ ನಿಮಗೆ ಹೊಸ ಗಾಡಿ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಕೈಯಲ್ಲಿ ಆಗಿರೋದು ಇಷ್ಟೇ. ಗಾಡಿ ನಿಮ್ಗೆ ಇಷ್ಟ ಆಯಿತು ಅಲ್ವಾ, ಚೇತನಣ್ಣ ಹೇಳಿದರು ನಿಮಗೆ ಈ ಕಾರ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಅದಕ್ಕೆ ಕೊಡಿಸ್ದೆ ಅಂತ ಹೇಳ್ತಾಳೆ. ಆಗ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಮೀನಾ ಕೈ ಹಿಡ್ಕೊಂಡೇನೆ ಗೇರ್ ಮೇಲೆ ಕೈ ಹಾಕ್ಬಿಟ್ಟು ಅವನು ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಮೂವ್ ಮಾಡ್ತಾನೆ. ರೀ ಇವತ್ತು ತುಂಬ ಮಳೆ ಬರುತ್ತೆ ಅನಿಸ್ತಾ ಇದೆ ಅಲ್ವಾ ಅಂತ ಹೇಳಿದಾಗ, ಏ ದಡ್ಡಿ ಎಲ್ಲಮ್ಮ ಮಳೆ ಬರುತ್ತೆ, ಮೋಡನೇ ಇಲ್ಲ ಅಂತ ಹೇಳ್ತಾನೆ. ಆಗ ನಾನು ಮಳೆ ಬರುತ್ತೆ ಅಂತಂದಿದ್ದು ಈ ಕಾರಣಕ್ಕಲ್ಲ ಬೇರೆನೇ ಅಂತ ಹೇಳ್ತಾಳೆ. ಏನಮ್ಮ ಏನು ಕಾರಣ ಅದು ಅಂತ ಹೇಳಿದಾಗ, ಅಲ್ಲ ರೀ ನೀವು ಕಪ್ಪೆನೇ ಸೋಲ್ಸೋ ಥರ ವಟವಟ ಅಂತ ಇದ್ದವರು ಇವತ್ತು ಯಾಕೆ ಏನು ಮಾತಾಡದೆ ಕೂತಿದ್ದೀರಾ, ಅದಕ್ಕೆ ಮಳೆ ಬರುತ್ತೆ ಅಂತ ಹೇಳಿದೆ. ಹಾಂ ಒಂದು ಬಾಯಿ, ಒಂದು ಮೂವತ್ತೆರಡು ಹಲ್ಲು, ಅದರಲ್ಲಿ ಒಂದು ನಾಲ್ಗೆ ಇದೆ, ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಅಂತಾನೆ ಭಗವಂತ ಎರಡು ಐಟಮ್ನ ಸೃಷ್ಟಿ ಮಾಡ್ದ. ಹೌದಾ ಯಾವುದು ಅಂತ ಹೇಳಿದಾಗ, ಯಾವ್ದು ಹೇಳ್ರಿ ಅಂತ ಹೇಳ್ತಾಳೆ. ಇನ್ನೇನು ಸಂತೋಷ ಮತ್ತು ದುಃಖ ಅಂತ ಹೇಳಿದಾಗ, ಹಾಗಿದ್ರೆ ನಿಮ್ಗೆ ಇವಾಗ ದುಃಖ ಆಗ್ತಾ ಇದೆಯಾ? ಅಯ್ಯೋ ದಡ್ಡಿ ದುಃಖ ಅಲ್ಲ ಕಣೆ, ಸಂತೋಷ ಸಂತೋಷ ಆಗ್ತಾ ಇದೆ. ಈ ಸಂತೋಷ ದುಃಖ ಯಾವುದೆರಡು ಹೆಚ್ಚಾದರೂ ಕೂಡ ಅದರಲ್ಲಿ ಮಾತು ಬರೋದಿಲ್ಲ. ನನಗೆ ಇವತ್ತು ಸಂತೋಷ ಆಗ್ತಾ ಇದೆ ಅದಕ್ಕೆ ಮಾತು ಬರ್ತಾ ಇಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ನಿಮಗೆ ಖುಷಿ ಆಗ್ತಾ ಇದೆ ಅಂತ ಅರ್ಥ ಅಂತ ಹೇಳಿದಾಗ, ಹೌದು ಕಣೆ ಖುಷಿನಲ್ಲಿ ತೇಲಾಡ್ತಾ ಇದ್ದೀನಿ, ಅಲ್ಲಿ ನೋಡಲ್ಲಿ ನನ್ನ ಹಾರ್ಟು ಹಿಂದ್ಗಡೆ ಸೀಟಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇದೆ ಅಂತ ಹೇಳಿದಾಗ, ಹೌದಾ ನನಗೂ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ನಾನೆಲ್ಲೋ ಇದೇ ಖುಷಿಗೆ ಮುಂದಿನ ಜನ್ಮದಲ್ಲೂ ನೀವೇ ನನ್ನ ಗಂಡ ಆಗ್ತೀರಾ ಅಂತ ಅಂದ್ಕೊಂಡೆ, ಆದರೆ ನೀನು ನೋಡಿದ್ರೆ ಅಂತ ಹೇಳಿದಾಗ, ಅದು ಸರಿ ನೀವು ನನಗೇನಂತ ಆಶೀರ್ವಾದ ಮಾಡಿದ್ರಿ ಹೇಳಿ ಅಂತ ಹೇಳಿದಾಗ, ನಿನ್ನ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ ನನಗೇನಮ್ಮ ಗೊತ್ತು ಅಂತ ಹೇಳ್ತಾನೆ. ಇವಾಗಲೇ ಏನಂತ ಹೇಳಿದ್ರಿ ಅಲ್ವಾ, ನಿನಗೆ ಒಳ್ಳೆ ಗಂಡ ಸಿಗಲಿ ಅಂತ ಹೇಳಿ, ಮುಂದಿನ ಜನ್ಮಕ್ಕೂ ನೀವೇ ಒಳ್ಳೆ ಗಂಡ ಒಳ್ಳೆನಾಗಿ ಹುಡ್ತೀರಾ ಅಂತ ಹೇಳಿದಾಗ, ಏಯ್ ಏನಮ್ಮ ಹೇಳ್ತಾ ಇದೀಯಾ ನೀನು, ಈ ಜನ್ಮದಲ್ಲಿ ನಾನೇನು ಕಳ್ಬಡ್ಡಿ ಮಗ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ಹ್ಞೂ ಯಾಕ್ರಿ ಯಾವಾಗಲೂ ಸಿಟುಕ್ಮುತಿ ಸಿದ್ದಾರಪ್ಪನ ಥರನೇ ಗುರ್ಗುರ ಅಂತ ಇರ್ತೀರಾ ಅಂತ ಹೇಳಿದಾಗ, ನಾನಿವತ್ತು ನಿನಗೆ ಬೈಯೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ಅದೇನು ಮಾತಾಡ್ತೀಯ ಮಾತಾಡು ಮಾತಾಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮೀನಾ, ನಿನಗೆ ಯಾಕೆ ನನಗೆ ಈ ಥರ ಗಾಡಿ ಕೊಡಿಸ್ಬೇಕು ಅಂತ ಅನ್ನಿಸ್ತು ಅಂತ ಹೇಳಿದಾಗ, ಯಾವಾಗಲೂ ಸ್ಟೇರಿಂಗ್ ತಿರುಗಿಸೋ ಕೈ ಆಟೋದಲ್ಲಿ ಹ್ಯಾಂಡಲ್ ಇಟ್ಕೊಂಡು ಆಟ ಆಡೋದು ಬೇಡ ಅಂತ ಅನ್ನಿಸ್ತು, ಅದಕ್ಕೆ. ಅದು ಸರಿ, ನೀವ್ಯಾಕೆ ನನಗೆ ಹೂವಿನ ಅಂಗಡಿ ಇಟ್ಕೊಟ್ರಿ, ದುಡಿಯೋ ಕೈಗಳು ಯಾವಾಗಲೂ ದುಡಿತಾ ಇರಲಿ, ಈ ಪಾತ್ರೆ ಬಟ್ಟೆನೇ ನೋಡ್ಕೊಂಡಿರೋದು ಬೇಡ ಅಂತ ಅಂತ ಹೇಳ್ತಾನೆ. ಆಗ ನನಗೂ ಅಷ್ಟೇ ರೀ, ನೀವು ಯಾವಾಗಲೂ ಕಾರು ಓಡಿಸ್ಬೇಕು ಅನ್ನೋದೇ ಆಸೆ ಇತ್ತು, ಅದಕ್ಕೆ ಕೊಡಿಸ್ದೆ ಅಂತ ಹೇಳಿದಾಗ, ನೀನೇನೋ ನನಗೆ ನಾನು ಇಷ್ಟಪಟ್ಟಿದ್ದನ್ನು ಕೊಡಿಸ್ದೆ, ನಾನು ನಿನಗೆ ಏನಾದರೂ ಕೊಡಿಸ್ಬೇಕಲ್ವಾ? ಹೌದಾ, ಏನು ಕೊಡಿಸ್ತೀರಾ? ಒಂದು ಎಮ್ ಎಚ್ ಕೊಡಿಸ್ತೀನಿ. ಏನೋ ನೀವೇ ನನಗೆ ಕೊಡಿಸ್ತೀರಾ? ಏ ಏನಮ್ಮ ಮಾತಾಡ್ತಾ ಇದೆಯಾ, ಕುಡಿಯೋದು ಅಂದರೆ ಎಣ್ಣೆ ಅಲ್ಲ ಕಣಮ್ಮ, ಎಮ್ ಎಚ್ ಅಂತಂದರೆ ಮಲ್ಲಿಗೆ ಹೂವು ಅಂತ ಹೇಳಿ ಬಾಬಾ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಒಂದು ನಾಲ್ಕು ಮೊಳ ಮಲ್ಲಿಗೆ ಹೂವು ಕೊಡಮ್ಮ ಅಂತ ಹೇಳಿ ಹೇಳ್ತಾನೆ, ಕೊಡ್ತಾರೆ. ಅದಾದಮೇಲೆ ಮುಡಿಸ್ತಾ ನಿಂತಿರ್ತಾನೆ. ಮೀನಾ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಗ್ಯಾರೇಜಿಗೆ ಬಂದಿರ್ತಾರೆ. ಎಲ್ಲ ಒಳ ಒಪ್ಪಂದಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲರಿಗೂ ಎಲ್ಲ ವಿಚಾರ ಸಿಕ್ಬಿಟ್ಟಿದೆ, ಎಲ್ಲ ಫುಲ್ ಸರ್ಪ್ರೈಸಾ ಅಂತ ಹೇಳಿದಾಗ, ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದು ಆಯಿತು, ಸಕ್ಸಸ್ ಸಿಕ್ಕಿದ್ದು ಆಯಿತು, ಫುಲ್ ಖುಷಿನಾ ಅಂತ ಹೇಳಿದಾಗ, ಓ ಫುಲ್ ಖುಷಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಎಲ್ಲಿಗೆ ಆ ಸ್ಟಿಕ್ಕರ್ ಬರೆಯೋ ಹುಡುಗ ಬರ್ತಾನೆ. ಓ ಶಂಕರ, ನೀನೇನೋ ಇಲ್ಲಿ ಅಂತ ಹೇಳಿದಾಗ, ಏ ಚೇತ ನಾನೇ ಬರಕಳಿದ್ದು ಕಣೋ ಅಂತ ಹೇಳ್ತಾನೆ. ಏನೋ ಅಂತ ಹೇಳಿದಾಗ, ಇನ್ನೇನೋ ಮನುಷ್ಯರಿಗೊಂದು ಲೇಬಲ್ ಇದ್ಮೇಲೆ ಗಾಡಿಗೊಂದು ಲೇಬಲ್ ಇರಬೇಕಲ್ವ, ಅದಕ್ಕೆ ಅಂತ ಹೇಳಿದಾಗ, ಅಣ್ಣ ಏನಂತ ಬರಲಿ, ಕನ್ನಡನ ಇಂಗ್ಲೀಷಾ ಅಂತ ಹೇಳಿದಾಗ, ಏನೋ ಹಿಂಗೆ ಮಾತಾಡ್ತಾ ಇದೆಯಾ, ಬೆಂಗ್ ಬ್ಯಾಂಗ್ಳೂರ್ ಅನ್ನೋದನ್ನು ಬೆಂಗಳೂರು ಅಂತ ಕರಿತಾ ಇದ್ದೀವಿ, ಕರ್ನಾಟಕದಲ್ಲಿದ್ದು ಕನ್ನಡನ ಉಳಿಸ್ಲಿಲ್ಲ ಅಂದರೆ ಹೇಗಾಯಿತು? ನಾವು ನವೆಂಬರ್ ಒಂದು ಕನ್ನಡ ನವೆಂಬರ್ ಒಂದು ಕನ್ನಡಿಗರಲ್ಲ ಕಣೋ, ನಂಬರ್ ಒನ್ ಕನ್ನಡಿಗರು, ಅದು ಏನೇ ಇದ್ರೂ ಕನ್ನಡದಲ್ಲೇ ಇರಬೇಕು, ಏನಂತ ಬರಲಣ್ಣ ಅಂತ ಹೇಳ್ತಾರೆ. ಚಿತಾ ಏನೋ ಮೀನಾ ಸೂರ್ಯ ಮೀನು ಮೀನಮ್ಮ ಮೀನೇಶ್ವರಿ ಏನಂತ ಹಾಕ್ಬಿಡೋದು ಅಂತ ಹೇಳಿದಾಗ, ಅಯ್ಯೋ ರೀ ಏ ಚೆನ್ನಾಗಿಲ್ಲ ಸುಮ್ಮನಿರಮ್ಮ ಅಂತ ಹೇಳಿದಾಗ, ಅಲ್ಲ ರೀ ಆ ಮೀನಾ ಸೂರ್ಯ ಅಂತ ಎಲ್ಲ ಹಾಕ್ಸಿದ್ರೆ ಹಿಂದ್ಗಡೆ ಗ್ಲಾಸ್ ಕಾಣಿಸೋದು ಬೇಡವಾ? ಏನಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನಮ್ಮದೇನು ಹೆಸರು ಒಂದು ಕಿಲೋಮೀಟ್ರ್ ಇದೆಯಾ, ಮೀನಾ ಸೂರ್ಯ ಇಷ್ಟೇ ಇರೋದು ಕಾಣಿಸುತ್ತೆ, ನೀನು ಸುಮ್ಮನಿರು, ಮೀನಾ ಸೂರ್ಯ ಅಂತ ಹೇಳಿ ಬರ್ದ್ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ಅಣ್ಣ ಇನ್ನೇನು ಬೇಡವಾ ಅಂತ ಹೇಳಿದಾಗ, ಇನ್ನೇನು ಬರ್ಸೋದು ಇನ್ನೇನು ಬರ್ಸೋದು ಅಂತ ಹೇಳಿದಾಗ, ರೀ ಇವತ್ತು ನಮ್ಮ ಕಷ್ಟ ಎಲ್ಲ ದೂರ ಆಯ್ತಲ್ವಾ, ಅದ್ರ ಬಗ್ಗೆನೇ ಏನಾದರೂ ಹೇಳಿ ಅಂತ ಹೇಳಿದಾಗ, ಓ ಹಂಗಾ, ಬರ್ಕೊಳ್ಳೋ ಮಗ, ಕಾಯಬೇಕು ಅಷ್ಟೇ, ಕಷ್ಟಗಳು ಸಾವಿದೆ, ಹೆಂಗಿದೆ ಎಲ್ಲ ನಮ್ಮದೇ ನಮ್ಮದೇ ನೋಡು, ಸಾವಿದೆ ಅನ್ನೋದನ್ನ ರೆಡ್ಡಲ್ಲಿ ಹಾಕ್ಬಿಡು, ಚೆನ್ನಾಗಿ ಹೈಲೈಟಾಗಿ ಕಾಣಿಸ್ಬೇಕು ಅಂತ ಹೇಳಿದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಅದಾದಮೇಲೆ ಹೆಸರು ಎಲ್ಲ ಬರ್ತಾಗ್ಬಿಡುತ್ತೆ. ಅದನ್ನ ನೋಡಿ ಎಲ್ಲರೂ ಕೂಡ ಖುಷಿ ಪಟ್ಕೊಂಡು ಹಾಗೆ ನಿಂತಿರ್ತಾರೆ. ಲೇ ಶಂಕರ, ಸಖತ್ ಸಖತ್ತಾಗಿ ಬರ್ತಿದ್ದೆ ಕಣ, ತಗೊಳ್ಳೋ ಅಂತ ಹೇಳಿ ದುಡ್ಡು ಕೊಟ್ಟು ಕಳಿಸ್ತಾರೆ. ಲೋ ಫ್ರೆಂಡ್ಸಾ, ನಾಳೆ ಬರ್ತೀನಿ ಗೆಳೆಯರೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅದಾದಮೇಲೆ ಈ ಕಡೆ ರಂಗನಾಥ್ ಅವರು ಹಾಗೆ ಮ್ಯಾಗ್ಝಿನ್ ಓದ್ಕೊಂಡು ಕೂತಿರ್ತಾರೆ. ಮನೋಜ, ಈ ಮನೆಯಲ್ಲಿ ನಾನು ಯಾರು ಕೇರ್ ಮಾಡೋರೇ ಇಲ್ಲ, ಹೊಟ್ಟೆ ಹಸಿತಾ ಇದೆ, ಊಟ ಹಾಕೋರು ಇಲ್ಲ, ಮೀನಾ ಅಡುಗೆ ಆಯ್ತೇನಮ್ಮ, ಊಟ ಕೊಡಮ್ಮ ಅಂತ ಹೇಳಿ ಮನೋಜ ಕೇಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು ಅಲ್ಲಿ ಒಂದು ಶ್ಲೋಕನ ಓದ್ತಾರೆ. ಮನೋಜ, ಇದೇನು ಅಂತ ನಿಂಗೆ ಅರ್ಥ ಆಯ್ತೇನೋ ಅಂತ ಹೇಳಿದಾಗ, ಏನಪ್ಪ ಇದು ಬರೀ ಹಸ್ತ ಹಸ್ತ ಅಂತ ಅರ್ಥ ಆಯ್ತು ಅಷ್ಟೇ, ಇನ್ನೇನು ಗೊತ್ತಿಲ್ಲ ಅಂತ ಹೇಳಿದಾಗ, ನೋಡು ಈಗ ಪ ಪದಗಳನ್ನು ಕಲ್ತ್ಕೊಳ್ಳೋದು, ಶಾಸ್ತ್ರಗಳನ್ನ ಕಲ್ತ್ಕೊಳ್ಳೋದು ಗುರುವಿಂದ ಇರಬೇಕು, ಅನ್ನ ಕೇಳೋದು ತಾಯಿಯಿಂದ ಇರಬೇಕು, ಈಗ ಹೊಗಳೋದು ಜನಗಳಿಂದ ಬರಬೇಕು, ತಾಂಬೂಲನ ಹೆಂಡತಿಯಿಂದ ಇಸ್ಕೋಬೇಕು. ಇದನ್ನು ಬಿಟ್ಟು ಬೇರೆ ಯಾರು ಏನು ಮಾಡಿದ್ರು ಕೂಡ ಚೆನ್ನಾಗಿರೋದಿಲ್ಲ ಕಣೋ. ನಿನಗೆ ಊಟ ಬೇಕು ಅಂತಂದರೆ ನಿನ್ನ ಹೆಂಡ್ತಿನ ಕೇಳು, ಇಲ್ಲ ನಿಮ್ಮ ಅಮ್ಮನ ಕೇಳು, ಅದು ಬಿಟ್ಟು ನಿನ್ನ ತಮ್ಮನ ಹೆಂಡ್ತಿನ ಹಂಗೆ ಕಟ್ಟಾರೋಪದಲ್ಲಿ ಕೇಳ್ತಾ ಇದೆಯಲ್ಲ, ಸರಿನೇನೋ ಇದು ಅಂತ ಹೇಳಿ ಹೇಳ್ತಾರೆ. ನೋಡು, ಇದೆಲ್ಲ ಉಲ್ಟಾ ಆದರೆ ನಾಯಿ ಪಾಡು ಮನೋಜನ್ ಪಾಡು ಎರಡು ಒಂದೇ ಆಗುತ್ತೆ, ನನಗೆ ಯಾಕಪ್ಪ ಬೈತೀಯಾ ಅಂತ ಹೇಳಿದಾಗ, ಓ ಬಾರ ಇಲ್ಲಿ ಕೂತ್ಕೊಳ್ಳೋ ಕೂತ್ಕೊಳ್ಳೋ, ಯಾಕಪ್ಪ ಕೂತ್ಕೊಳ್ಳೋ, ಒಂದು ಒಳ್ಳೆ ಸ್ಥಾನ ಕೊಟ್ಟರು ಬೇಡ ಅಂತೀಯಲ್ಲ. ನೋಡು ಮಗನೇ, ಯಾಕೋ ಈ ರೀತಿ ಇನ್ನೂ ಇಷ್ಟು ಜೀವನ ಇಂಥದನ್ನ ಸಾಧಿಸ್ಬೇಕು ಅಂತ ಮಾಡ್ತಾ ಇದೀಯಾ, ಒಂದು ಒಳ್ಳೆ ಕೆಲಸ ನೋಡ್ಕೋಬಾರ್ದಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿ ಬಂದು ನಿಂತ್ಕೋತಾರೆ. ಅಯ್ಯೋ ಕೆಲಸ ಸಿಕ್ಕಿದೆಯಲ್ಲಪ್ಪ, ಯಾವುದು ಆ ಕೆನಡಾ ಕೆಲಸನಾ ಅಂತ ಹೇಳಿದಾಗ ಹೌದು ಅಂತ ಹೇಳಿದಾಗ ಆಗು ಹೋಗೋ ಕೆಲಸ ನೋಡು, ಆಗಬಾರ್ದದೆಲ್ಲ ಮಾಡಬೇಡ. ಅಯ್ಯೋ ಆ ಕೆಲಸ ಆಗುತ್ತಪ್ಪ, ಹದಿನಾಲ್ಕು ಲಕ್ಷ ಕಟ್ಟಬೇಕು ಅಷ್ಟೇ ಅಂತ ಹೇಳಿದಾಗ ಅಯ್ಯೋ ಹದಿನಾಲ್ಕು ಲಕ್ಷ ಕಟ್ಟಬೇಕು, ಹೆಂಗೆ ಕಟ್ತೀಯ ಹೇಳು? ನಮ್ಮ ಮನೆ ಹಿಂದಗಡೆ ಮನಿ ಪ್ಲ್ಯಾಂಟ್ ಗಿಡ ಇದೆ, ಮನಿ ಬಿಡೋ ಗಿಡ ಇಲ್ಲ ಕಣಪ್ಪ, ಆಗೋ ಕೆಲಸ ನೋಡು ಅಂತ ಹೇಳಿದಾಗ ನೋಡು ಆ ಸೂರ್ಯ ಕಾರು ಹೋಯ್ತು, ಕಾರ್ನೇ ಓಡಿಸ್ಬೇಕು ಅಂತ ಕೂತ್ಕೊಳ್ಳಿಲ್ಲ, ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಅಂತ ಮಾಡ್ಕೋತಾ ಇದ್ದಾನೆ, ಹಾಗೆ ನೀನುವೇ ಅಂತ ಹೇಳಿದಾಗ ಶಾಂತಿ ಅಯ್ಯೋ ಆ ಆಟೋಗೆ ಅಧಿಪತಿ ಆಗಿರೋ ಅವನ ಬಗ್ಗೆ ಯಾಕ್ರಿ ಮಾತಾಡ್ತಾ ಇದ್ದೀರಾ, ಕೋಟ್ಯಾಧಿಪತಿ ಆಗೋನು ನನ್ನ ಮಗ ಅಂತ ಹೇಳಿದಾಗ ಶಾಂತಿ ತಾನು ಕೇಳೋದಲ್ದೇ ಮನೆಯೆಲ್ಲನೂ ಕೆಡಿಸ್ಬಿಡ್ತಂತೆ. ಹಂಗಾಯ್ತು ಕಣೆ ಕತೆ. ಅಯ್ಯೋ ರೀ ಅದು ಶಾಂತಿ ಅಲ್ಲ ಕೋತಿ, ನಾನು ಹೇಳಬೇಕಾಗಿತ್ತು ನೀನೇ ಹೇಳ್ಕೊಂಡೆ ಬಿಡು ಅಷ್ಟೇ ಅಂತ ಹೇಳಿ ಹಾಗೆ ನಿಂತ್ಕೋತಾರೆ. ಅಷ್ಟರಲ್ಲಿ ರೋಹಿಣಿ ಅತ್ತೆ ಅತ್ತೆ ಅಂತ ಹೇಳಿ ಬರ್ತಾಳೆ. ಕೇಳಿಸ್ತಾ ಇದೆ ಹೇಳು ಅಂತ ಹೇಳಿ ಹಾಗೆ ನಿಂತ್ಕೋತಾಳೆ. ಅತ್ತೆ ಕೇಳಿಸೋದಲ್ಲ ಅತ್ತೆ, ಇಲ್ಲಿ ಕಣ್ಬಿಟ್ಟು ನೋಡಿ ಅಂತ ಹೇಳ್ತಾಳೆ. ಏನು ಅಂತ ಹೇಳಿದಾಗ ಇಲ್ಲಿ ನೋಡಿ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಬಂದಿದ್ರಲ್ಲ ಮಲೇಷ್ಯಾಯಿಂದ, ಅವರು ನಿಮಗೋಸ್ಕರ ಕಾಸ್ಟ್ಲಿ ಸಿಲ್ಕ್ ಸ್ಯಾರಿನ ತೆಗ್ದುಕೊಂಡು ಬಂದು ಕೊಡು ಕೊಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ಏನೋ ನನಗೋಸ್ಕರ ಸಿಲ್ಕ್ ಸ್ಯಾರಿನ ಅಂತ ಹೇಳಿ ಇಸ್ಕೋತಾಳೆ. ಯಾಕಮ್ಮ ಸಿಲ್ಕ್ ಸೀರೆ ಕರ್ನಾಟಕದಲ್ಲೆಲ್ಲೂ ಸಿಗೋದಿಲ್ವಾ, ಮಲೇಷ್ಯಾದಿಂದ ಮಾತ್ರ ಸಿಗದಾ ಅಂತ ಹೇಳಿದಾಗ ಅಯ್ಯೋ ಅದ್ರ ಬಗ್ಗೆ ಬಿಡಿ ಮಾವ, ಎಷ್ಟು ಚೆನ್ನಾಗಿದೆ ಅಲ್ವಾ ಅತ್ತೆ ಅಂತ ಹೇಳಿದಾಗ ಅಯ್ಯೋ ತುಂಬ ಚೆನ್ನಾಗಿದೆ ಕಣಮ್ಮ ಅಂತ ಹೇಳಿ ಹೇಳ್ತಾಳೆ. ಆಗ ಊಟ ಮಾಡ್ತೀನಮ್ಮ, ಇಲ್ಲ ಅತ್ತೆ, ಸರಿ ನಿನಗೋಸ್ಕರ ಜ್ಯೂಸ್ ಮಾಡ್ಕೊಂಬರ್ತೀನಿ ಇರು ಅಂತ ಹೇಳಿ ಹೋಗ್ತಾಳೆ. ಅಲ್ಲಮ್ಮ ನಿಮ್ಮ ಅತ್ತೆ ಹೇಗಿದ್ದಾರೆ? ಅಯ್ಯೋ ನಮ್ಮ ಅತ್ತೆಗೇನಾಗಿದೆ ಮಾವ, ಚೆನ್ನಾಗಿದ್ದಾರೆ, ಇಲ್ಲೇ ಹೋದ್ರಲ್ಲ. ಈ ಕರ್ನಾಟಕದ ಕತ್ತೆ ಅಲ್ಲ ಕಣಮ್ಮ, ಮಲೇಷಿಯಾ ಅತ್ತೆ, ಅವ್ರಿಗೇನಾಗಿದೆ ಚೆನ್ನಾಗಿದೆ. ಅಲ್ಲ ಅವತ್ತು ನಿಮ್ಮ ಮಾವ ಬಂದಾಗ ಏನೋ ಅಸ್ತಮ ಸೂಲ ಅಂತ ಏನೋ ಹೇಳಿದ್ರಲ್ಲ ಅದಕ್ಕೆ ಅಂತ ಹೇಳಿದಾಗ ಅಯ್ಯೋ ಅದಾ ಅಸ್ತಮ ಅಂತ ಹೇಳ್ತಾರೆ. ಆಗ ನಮ್ಮ ಕಡೆ ಹಳ್ಳಿ ಕಡೆ ದಮ್ಮು ಸೂಲ ಅಂತ ಹೇಳ್ತಾರೆ ಕಣಮ್ಮ, ಅದಕ್ಕೆ ಅವರು ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಮಾವ, ಚೆನ್ನಾಗೇ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಶಾಂತಿ ಬಂದು ಫ್ರಿಜ್ ತೆಗಿತಾಳೆ. ಅಷ್ಟರಲ್ಲಿ ಮಲ್ಲಿಗೆ ಹೂವಿನ ಸ್ಮೆಲ್ ಬಂದ್ಬಿಡುತ್ತೆ. ಸೀರೆನೂ ತನ್ನ ಮೇಲೆ ಹಾಕೊಂಡು ಹಾಗೆ ಓಡಾಡ್ತಾ ಇರ್ತಾಳೆ. ಅಯ್ಯೋ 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 ಇದೇನಮ್ಮ ಇದು, ಫ್ರಿಜ್ ತೆಗೆದ್ರೆ ಮಲ್ಲಿಗೆ ಹೂವು ಅಂತ ಹೇಳ್ತಾಳೆ. ಅತ್ತೆ ಸ್ಮೆಲ್ ಬರ್ತಾ ಇರೋದು ಅಲ್ಲಲ್ಲ, ಇಲ್ಲಿ ಬನ್ನಿ ಅಂತ ಹೇಳ್ತಾಳೆ. ಮೀನಾ ಹೂ ಮುಡ್ಕೊಂಡಿರೋದನ್ನ ನೋಡಿ ಇದೇನಮ್ಮ ಇದು, ಇಡೀ ಇಡೀ ಮಾರ್ಕೆಟ್ನೇ ಸುಟ್ಕೊ ಸುತ್ಕೊಂಡು ಬಂದಿದ್ದಾಳೆ ಅನ್ಸುತ್ತೆ ಇವಳು, ಹೂವು ವ್ಯಾಪಾರ ಆಗಿಲ್ಲ ಅಂದರೆ ಇವಳೇ ಮುಡ್ಕೋತಾಳೆ ಅನ್ಸುತ್ತೆ ಅಂತ ಹೇಳಿದಾಗ ಇದು ನನ್ನ ಗಂಡ ಕೊಡ್ಸಿರೋದು ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಮೀನಾ ದೇವಸ್ಥಾನಕ್ಕೆ ಹೋಗಿದ್ದೇನಮ್ಮ ಅಂತ ಹೇಳಿದಾಗ ಹೌದು ಮಾವ ಹೋಗಿ ಬಂದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಅಪ್ಪ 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 ಅಂತ ಹೇಳಿ ಓಡ್ ಬರ್ತಾನೆ. ಏನು ಏನು ಅದು ಬಾರೋ ಅಂತ ಹೇಳಿದಾಗ ಅಪ್ಪ ಬಾರಪ್ಪ ನೀನು ಎದ್ದಿಚ್ಚ ಕಡೆ, ಏ ಪೌಡ್ರಮ್ಮ ಮನೋಜ ಅಮ್ಮ ಎಲ್ಲಿಗೋದ್ಲು ಈ ಪೋ ಸೋಂಪುಡಿ ಎಲ್ಲ ಬನ್ನಿ ಈಚೆ ಕಡೆ ಅಂತ ಹೇಳಿದಾಗ ಯಾಕಪ್ಪ ಅದೇನಿಲ್ಲ ಹೇಳು, ಅದು ಹೇಳೋದಲ್ಲ ಕಣಪ್ಪ ನೋಡೋದು, ಬಾ ನೀನು ಅಂತ ಹೇಳಿದಾಗ ನನಗೂ ನಿನಗೂ ವಯಸ್ಸು ಒಂದೇ ಏನೋ, ತಡಿಯೋ ನಿಧಾನಕ್ಕೆ ಬರ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಶ್ರುತಿ ಶ್ರುತಿ ಅಂತ ಹೇಳಿ ಮೀನಾ ಕೂಡ ಕರೆದು ಹೊರಗಡೆ ಹೋಗ್ತಾಳೆ. ಈ ಕಡೆ ಶಾಂತಿ ಮತ್ತು ಮನೋಜ ಇಬ್ಬರು ಕೂಡ ನಿಧಾನವಾಗಿ ಆ ಸೀರೆನ ಇಟ್ಬಿಟ್ಟು ಹೊರಗಡೆ ಬರ್ತಾರೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.